ನಮಸ್ತೆ. ಅಂಚೆಗೆ ಹೋಗದ ಪತ್ರ chapter ಏಳು. ಏನು ಇದರ ಹೆಸರು ಅಂದ್ರೆ, ಈ ಚಾಪ್ಟರ್ ಏನ್ ಹೇಳತ್ತೆ, ಮನುಷ್ಯನ ಜವಾಬ್ದಾರಿ ಎಲ್ಲಿ ಕೊನೆಗೊಳ್ಳುತ್ತದೆಯೋ ಅಲ್ಲಿ ಅಸ್ತಿತ್ವದ ಜವಾಬ್ದಾರಿ ಶುರುವಾಗತ್ತೆ. ಸಿ, ಕೆಲವು ಸ್ಪಿರಿಚುವಲ್ ಮಾಸ್ಟರ್ಸ್, ಕೋಚ್ಗಳು ಹೇಳುವಂತ ಕೆಲವೊಂದು ಪದಗಳು ಟು ಬಿ ಫ್ರಾಂಕ್ ಹೇಳ್ತೀನಿ, ಸಡನ್ ಆಗಿ ಅರ್ಥ ಆಗಲ್ಲ ನನಗೆ. ಬಿಗಿನಿಂಗ್ ಅಲ್ಲಿ ಸದ್ಗುರುಗಳಾಗಿರ್ಬೋದು, ರವಿಶಂಕರ್ ಗುರುಜಿ ಆಗಿರ್ಬೋದು, ಪತ್ರೀಜಿ ಅವರಾಗಿರ್ಬೋದು, ಆ ಏನು ಮಹತ್ರೆ ಅವರಾಗಿರ್ಬೋದು, ಇವರೆಲ್ಲ ಮಾತಾಡ್ಬೇಕಾದ್ರೆ ನಿಜವಾಗ್ಲೂ ಬಿಗಿನಿಂಗ್ ಅಲ್ಲಿ ಅರ್ಥ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅದು ಹೊಸದಲ್ವಾ. ಸೊ ಅಂದ್ರೆ ಒಂಥರ ಲೈಕ್ ನಾವು ಒಂದು ಕೇಳಿಲ್ದೆ ಇರುವಂತ ಒಂದು ಆ ವರ್ಡ್ಸ್ಗಳು, ಪದಗಳು, ಅನುಭವಗಳನ್ನ ನಾವು ಕೇಳಿದಾಗ ಅರ್ಥ ಆಗಲ್ಲ. ಅದೇ ಕಾರಣಕ್ಕೆ ಆ, ಸುಮಾರು ಒಂದು ನಾಲ್ಕು ವರ್ಷ ಐದು ವರ್ಷ ಆ ಒಂದು ಫೀಲ್ಡ್ ಅಲ್ಲಿ ಇದ್ದು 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 ಗೊತ್ತಾದಾಗ ಆ ಫ್ರೀಕ್ವೆನ್ಸಿಗೆ ನಾವು ಮ್ಯಾಚ್ ಆಗ್ತೀವಿ. ಅದಕ್ಕೆ ನಾನು ಇದನ್ನ ಅದೇ ತರನೇ ಯಾಕೆ ಹೇಳ್ತಾ ಇಲ್ಲ ಅಂದ್ರೆ ಸಡನ್ ಆಗಿ ಗೊತ್ತಾಗಲ್ಲ ಅಂತ ಹೇಳಿ ಸಾಮಾನ್ಯವಾಗಿ ಎಲ್ರಿಗೂ ಅರ್ಥ ಆಗೋ ತರ ತುಂಬಾ ಆಡು ಭಾಷೆಯಲ್ಲಿ ಮಾತಾಡಕ್ಕೆ ಪ್ರಯತ್ನ ಮಾಡ್ತಾ ಇರೋದು. ಓಕೆ, ಸೊ ಈ ಒಂದು ಚಾಪ್ಟರ್ ಏನ್ ಹೇಳುತ್ತೆ ಅಂತ ಅಂದ್ರೆ, ಕಾಯೋದು ಮತ್ತೆ ಕಾಯುವಿಕೆ ಮಧ್ಯೆ ಒಂದು ವ್ಯತ್ಯಾಸ ಇದೆ. ಯಶಸ್ಸು ಒಂದೇ, ಆದ್ರೆ ಶಾಂತಿಯುತವಾಗಿ ಯಶಸ್ಸಾಗ್ಬೇಕಾ ಅಥವಾ ಆ ಸ್ಟ್ರೆಸ್ ಇಂದ, ಒತ್ತಡದಿಂದ ಯಶಸ್ಸನ್ನ ಪಡಿಬೇಕಾ? ಯಶಸ್ಸು ಒಂದೇ, ಆದ್ರೆ ಈ ಎರಡು ವಿಧ ಇದೆ. ಶಾಂತಿಯುತವಾಗಿ ಸಕ್ಸಸ್ ಆಗೋದು, ಒತ್ತಡದಿಂದ ಆಗೋದು, ಈ ಎರಡರ ಮಧ್ಯ ಒಂದು ವ್ಯತ್ಯಾಸ ಇದೆ. ಅದಕ್ಕೊಂದು ಉದಾಹರಣೆ ಏನ ಏನಂದ್ರೆ, ರೈತ ಆ ಒಂದು ಬೀಜವನ್ನ ಭೂಮಿಗೆ ಹಾಕ್ತಾರೆ, ಆಯ್ತಾ, ಬಿತ್ತನೆ ಮಾಡ್ತಾರೆ. ಮಾಡ್ಬಿಟ್ಟು ಅವ್ರ ಕೆಲ್ಸ ಮುಗೀತು. ಅವ್ರ ಇವಾಗ ಏನ್ ಮಾಡ್ಬೇಕು? ಅದಕ್ ಬೇಕಾಗಿದ್ದಂತ ಪ್ರೊಟೆಕ್ಷನ್ ಮಾಡ್ಬೇಕು, ಬೆಳ್ಸಕ್ ಏನ್ ಬೇಕು ಅಷ್ಟ್ ಮಾಡ್ಬೇಕೇ ಹೊರ್ತು ಪದೇ ಪದೇ ಬೀಜನ ತೆಗ್ದು ತೆಗ್ದು ನೋಡ್ಬಾರ್ದು ಅಲ್ವಾ? ಅಂದ್ರೆ ತಾಳ್ಮೆಯಿಂದ ಕಾಯ್ಬೇಕು, ಕಾಯ್ಬೇಕು. ಕಾಯೋದು ಅಂದ್ರೆ ಏನು ಅನ್ನೋದನ್ನ ಇಲ್ಲಿ ಫುಲ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾವು ಕಾಯ್ತಾ ಇದೀವಿ ಅಂತೀವಿ, ಬಟ್ ಯಾವ ತರ ಕಾಯ್ತಿರ್ತೀವಿ ಅನ್ನೋದು ಇದ್ರಲ್ಲಿ ಹೇಳಿದ್ದಾರೆ. ಸೊ ಮನುಷ್ಯನ್ ಜವಾಬ್ದಾರಿ ಮುಗೀತು, ಬಿತ್ತನೆ ಬಿತ್ತಾಗಿದೆ, ಈಗ ಅದರ ಅಸ್ತಿತ್ವಕ್ಕೆ ನಾನು ವೇಟ್ ಮಾಡ್ಬೇಕು, ಅದರ ಜವಾಬ್ದಾರಿ ಶುರುವಾಗಿದೆ ಇವಾಗ. ಆ ರೈತರಿಗೆ ಏನಾಗಿರುತ್ತೆ ಅಂದ್ರೆ, ಕಾಯೋದು ಒಂದು ಕಲೆ ಆಗಿರುತ್ತೆ, ಪ್ರಾಕ್ಟೀಸ್ ಆಗ್ಬಿಟ್ಟಿರುತ್ತೆ. ಹಾಗಾಗಿ ರೈತರು ಶಾಂತಿಯಿಂದ ಕಾಯ್ತಾರೆ. ಕಾಯೋದು ಶಾಂತಿಯಿಂದ ಕಾಯೋದು, ಒತ್ತಡದಿಂದ ಕಾಯೋದು, ಇದನ್ನ ನಾನ್ ಮಾತಾಡ್ತಾ ಇರೋದು. ಕಾಯೋದು ಒಂದೇ, ಹೇಗಿದ್ರು ಕಾಯ್ಬೇಕು, ಆದ್ರೆ ಯಾವ ತರ ಕಾಯ್ತಾ ಇದೀವಿ, ಪ್ರೆಷರ್ ಇಂದಾನ ಪೀಸ್ಫುಲ್ ಆಗ ಅನ್ನೋದನ್ನ ನಾವಿಲ್ಲಿ ನೋಡ್ಬೇಕಾಗತ್ತೆ. ಸೊ ಇಲ್ಲಿ ಒಂದೊಂದನ್ನೇ ಹೇಗೆ ಅವರು ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂದ್ರೆ, ರೈತ ಇನ್ ಕೇಸ್ ಅವರು ಕಾಯೋದನ್ನ ಪೀಸ್ಫುಲ್ ಆಗಿ ಕಾಯ್ತಾ ಇಲ್ಲ ಅಂದ್ರೆ ಏನೇನಾಗುತ್ತೆ? ಅಯ್ಯೋ ಇನ್ನೂ ಬೆಳೆ ಬಂತೋ ಇಲ್ವೋ, ಈ ಬೀಜ ಮೊಳಕೆ ಒಡೆಯುತ್ತೋ ಇಲ್ವೋ, ಯಾಕೋ ಇನ್ನೂ ಬಂದಿಲ್ಲ, ಇನ್ನೂ ಇದುವರೆಗೂ ಆಗಿಲ್ಲ, ಈ ತರ ನೋಡಿ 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 ಆ ಏನು ಬ್ಲಡ್ ಪ್ರೆಷರ್ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಆಗಿರ್ಬೋದು, ಶುಗರ್, ಬಿ ಪಿ ಎಲ್ಲವನ್ನ ತರ್ಸ್ಕೋಬೇಕಾಗತ್ತೆ. ಕಾಯ್ತಾ ಇದೀವಿ ಅನ್ನೋದಾದ್ರೆ ಕಾಯೋಣ, ಯಾಕೆ ಸ್ಟ್ರೆಸ್ ಇಂದ ಕಾಯ್ಬೇಕು? ಹಾಗಿದ್ರೆ ಕಾಯ್ ಕಾಯ್ದೇನ್ ಪ್ರಯೋಜನ ಅನ್ನೋದನ್ನ ಇಲ್ಲಿ ಹೇಳ್ತಾ ಇರೋದು. ಅಂದ್ರೆ ಮನುಷ್ಯನ್ ಜವಾಬ್ದಾರಿ ಸಂಪೂರ್ಣವಾಗಿ ಮಾಡ್ಬಿಟ್ಟು ವೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗೆ ನಾವು ಲಿಫ್ಟ್ ಗೊತ್ತಲ್ವಾ, ಆ ಎಲಿವೇಟರ್, ನಾವು ಲಿಫ್ಟ್ ಅನ್ನ ಒಂದು ಬಟನ್ ನ ಪ್ರೆಸ್ ಮಾಡ್ತೀವಿ, ಮಾಡಿದ್ಮೇಲೆ ಅದೊಂದು ಆರನೇ ಫ್ಲೋರ್ ಅಲ್ಲಿ ಇರುತ್ತೆ ಅನ್ಕೊಳ್ಳೋಣ. ನಾವ್ ಏನ್ ಮಾಡ್ತೀವಿ, ಒತ್ಬಿಟ್ಟು ಸುಮ್ನೆ ಇರಲ್ಲ, ನೋಡ್ತಾ ಇರ್ತೀವಿ, ಈಗ ಐದನೇ ಫ್ಲೋರಿಗೆ ಬಂತ, ಆರನೇ ನಾಲ್ಕಕ್ ಬಂತ, ಮೂರಕ್ ಬಂತ ಅಂತ. ಅಲ್ಲೇನಾದ್ರೂ ಒಂದ್ ಕಡೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಂಡ್ಬಿಟ್ರೆ ಅದು ಅಯ್ಯೋ ಇಲ್ಲಿ ಯಾರೋ ಪ್ರೆಸ್ ಮಾಡಿದ್ರು ಅನ್ಸತ್ತೆ, ಆ ಮತ್ತೆ ಮೇಲೆ ಹೋಗ್ಬಿಡುತ್ತೇನೋ, ಅಯ್ಯೋ ಇನ್ನೂ ಬಂದಿಲ್ವಲ್ಲ, ಓ ಯಾರೋ ಮುಂಚೆ ಒತ್ಬಿಟ್ಟಿ ಬಟನ್ ಪ್ರೆಸ್ ಮಾಡ್ಬಿಟ್ಟಿದ್ರೇನೋ ಅಂತ ಏನೇನೋ ಯೋಚನೆ ಮಾಡ್ತಿರ್ತೀವಿ. ಹಾಗಿದ್ರೆ ನಾವ್ ಎಲ್ ಕಾಯ್ತಾ ಇದೀವಿ? ಪೀಸ್ಫುಲ್ ಆಗಿ ಕಾಯ್ತಾ ಇದೀವಾ, ಸ್ಟ್ರೆಸ್ ಇಂದ ಕಾಯ್ತಿದೀವಾ? ಹಾಗಾದ್ರೆ ಕಾಯೋದು ಅಂದ್ರೆ ಏನು? ಪ್ರೆಸ್ ಮಾಡಾಯ್ತು, ನನ್ನ ಜವಾಬ್ದಾರಿ ಮಾಡಾಯ್ತು, ಈಗ ನಾನ್ ಪೀಸ್ಫುಲ್ ಆಗಿ ಕಾಯ್ಬೇಕು. ಅದಕ್ ಕಾಯ್ಬೇಕು, ಇದಕ್ ಕಾಯ್ಬೇಕು ಅನ್ನೋ ಯಾವ ಎಕ್ಸ್ಪ್ಲನೇಷನ್ ಇಲ್ಲ. ಕಾಯ್ಬೇಕು, ಸುಮ್ನೆ ಕಾಯ್ಬೇಕು, ಪೀಸ್ಫುಲ್ ಆಗಿ ಕಾಯ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅದಕ್ಕೆ ಹೇಳೋದು ಈ ತರ ವಿಚಾರಗಳು ಒಪ್ಕೊಳ್ಳೋಕೆ ಒಂಥರ ಕಷ್ಟ ಆಗುತ್ತೆ, ಬಟ್ ಸತ್ಯ ಅಲ್ವಾ ಅದು? ಸುಮ್ನೆ ಕಾಯ್ಬೇಕು, ಬೇರೆ ಆಪ್ಷನ್ ಇಲ್ಲ ನನ್ನ ಹತ್ರ ಅಂತ. ಸೊ ಯಾವ್ಯಾವ ತರ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ ಆಧ್ಯಾತ್ಮದ ಒಂದು ಆ ಅನ್ ಏನು ಅನುಭವನ ಪಡ್ಕೊಳ್ಳೋದು ಕೂಡ ಕಾಯಕ್ ರೆಡಿ ಇಲ್ಲ ಇವತ್ತು. ನನ್ನ ಎಲ್ಲಾ ಪ್ರಯತ್ನ ಮಾಡ್ಬೇಕು, ಧ್ಯಾನ ಮಾಡ್ಬೇಕು, ವಿಸುಲೈಸೇಷನ್ ಮಾಡ್ಬೇಕು, ಆ ಕೃತಜ್ಞತೆ ಗ್ರಾಟಿಟ್ಯೂಡ್ ಹೇಳ್ಬೇಕು, ನನ್ನ ಎಲ್ಲಾ ಕೆಲ್ಸಗಳನ್ನ ನಾನ್ ಮಾಡ್ಬೇಕು. ನಾನ್ ಕಲ್ತ್ ನಾನ್ ಯಾವ ಆಧ್ಯಾತ್ಮದ ಪ್ರಕ್ರಿಯೆಯಲ್ಲಿ ಇದ್ದೀನಿ ಆ ಪ್ರಕ್ರಿಯೆಗಳನ್ನ ಸಂಪೂರ್ಣವಾಗಿ ಮಾಡ್ಬೇಕು. ನಾನ್ ಮಾಡ್ತಾ ಇದ್ದೀನಿ, ನಂಗಿನ್ನೂ ಯಾವ ಎಕ್ಸ್ಪೀರಿಯನ್ಸು ಆಗಿಲ್ಲ, ನನಗೇನು ಸೆನ್ಸ್ ಆಗಿಲ್ಲ, ನನ್ಗೆ ಯಾವ ಅನುಭವಗಳು ಆಗ್ತಾ ಇಲ್ಲ ಅಂದ್ರೆ ಎಲ್ ಕಾಯ್ತಾ ಇದ್ದೀನಿ? ಆಧ್ಯಾತ್ಮ ಅಂದ್ರೆ ಏನು? ಆ ಪೀಸ್ನ ನಮ್ಮೊಳಗಡೆ ಹೆಚ್ಚು ಮಾಡೋದೇ ಅಲ್ವಾ? ಸೊ ಆಧ್ಯಾತ್ಮನೂ ಕೂಡ ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ನನಗೆ ಅದಾಗ್ತಿಲ್ಲ, ಇದಾಗ್ತಿಲ್ಲ, ಆ ಅನುಭವ ಆಗಿಲ್ಲ, ಈ ಅನುಭವ ಆಗಿಲ್ಲ ಅಂತ ಅಲ್ಲೂ ಕೂಡ ನಾವು ಕಾಯ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗಿದೆ ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಮಾಡೋ ಪ್ರತಿ ಕೆಲ್ಸದಲ್ಲೂ ಕಾಯೋದು ಅಂತ ಒಂದಿರುತ್ತೆ. ಓಕೆ, ಆ ಕಾಯೋದು ಪೀಸ್ಫುಲ್ ಆಗಿ ಕಾಯೋದು, ಸ್ಟ್ರೆಸ್ ಇಂದ ಕಾಯೋದ್ರ ಮಧ್ಯೆ ಇರುವಂತ ವ್ಯತ್ಯಾಸನ ನಾನು ಅರ್ಥ ಮಾಡ್ಕೋಬೇಕು. ಈಗ ಈ ಚಾಪ್ಟರ್ ಅಲ್ಲಿ ಏನನ್ ಕಲಿಬಹುದು ಅನ್ನೋದಾದ್ರೆ, ಆ, ಈಗ ನೀವ್ ಯೋಚನೆ ಮಾಡಿ, ಬಸ್ಸಿಗೆ ನಿಂತಿದ್ದೀರಾ, ಓಕೆ, ಆ ಟೈಮಿಂಗ್ಸಿಗೆ ಬರುತ್ತೆ ಬರುತ್ತೆ ಬಸ್ ಸ್ಟ್ಯಾಂಡಿಗೆ ಹೋಗಿ ನಿಲ್ಲೋದು ನನ್ನ ಜವಾಬ್ದಾರಿ, ಮನುಷ್ಯನ ಜವಾಬ್ದಾರಿ, ಮುಗೀತು. ಈಗ ಅಸ್ತಿತ್ವದ ಜವಾಬ್ದಾರಿ ಶುರು ಆಗತ್ತೆ. ಅಂದ್ರೆ ಏನು, ಅಲ್ಲೇನಾಗ್ಬೇಕು, ಆ ಕೆಲ್ಸ ಸ್ಟಾರ್ಟ್ ಆಗುತ್ತೆ. ಸೊ ನಾನೇನ್ ಮಾಡ್ಬೇಕು, ಬಸ್ ಬರೋ ತನಕ ಪೀಸ್ಫುಲ್ ಆಗಿ ವೆಯ್ಟ್ ಮಾಡ್ಬೇಕು. ಎಲ್ಲಾನು ಕೂಡ ಒಂದ್ ಎರಡ್ ದಿನಾನೇ ಒಂದ್ ಎರಡ್ ದಿನ ಎಕ್ಸರ್ಸೈಸ್ ಮಾಡೋದು, ಮೂರ್ ದಿನ ಎಕ್ಸರ್ಸೈಸ್ ಮಾಡೋದು, ಒಂದ್ ಮೂರ್ ದಿನ ಡಯಟ್ ಮಾಡ್ಬಿಡೋದು, ಕನ್ನಡಿ ಮುಂದೆ ನಿಂತ್ಕೊಂಡು ನಾನಿನ್ನು ಸಣ್ಣ ಆಗಿಲ್ಲ, ನಾನಿನ್ನು ಸಣ್ಣ ಆಗಿಲ್ಲ ಅಂತ ಹೇಳ್ತಾ ಇರೋದು ಅದಾಗಲ್ಲ. ಸೊ ನಾನು ನನ್ನ ಕೆಲ್ಸವನ್ನ ಕೆಲ್ಸ ಮಾಡ್ದೆ ಕಾಯೋದಲ್ಲ, ನಾನೇನು ಕೆಲ್ಸ ಮಾಡಲ್ಲ ಬರೀ ಕಾಯ್ತೀನಿ ಅಂದ್ರೆ ಆಗಲ್ಲ. ಮನುಷ್ಯನ ಜವಾಬ್ದಾರಿಯನ್ನ ಸಂಪೂರ್ಣವಾಗಿ ಮಾಡಿ ಆಮೇಲೆ ನಾನು ಕಾಯ್ಬೇಕು.
ಸೊ ಈಗ ನಾವ್ ನೋಡ್ಕೊಳ್ಳೋಣ ನಮ್ ಲೈಫಲ್ಲಿ ನಾವೆಷ್ಟು ಕಾಯ್ತಾ ಇದೀವಿ ಅಂತ. ಕಾಯ್ತಾ ಇದೀವಿ, ಆದ್ರೆ ಸ್ಟ್ರೆಸ್ ಇಂದನಾ ಪೀಸ್ಫುಲ್ ಆಗ ಅಂತ ನೋಡೋಣ. ಫಾರ್ ಎಕ್ಸಾಂಪಲ್ ಬಿಸ್ನೆಸ್, ನೀವು ಕ್ಲೈಂಟ್ಸ್ ನ ಮೀಟ್ ಮಾಡ್ತೀರಾ ಅನ್ಕೊಳ್ಳಿ. ನೀವೇನೋ ಒಂದು ಅವ್ರ ಜೊತೆ ನಿಮ್ಮ ಒಂದು ಡೀಲ್ ಮಾಡಿರ್ತೀರಾ ಅಥವಾ ಏನೋ ಒಂದು ಪ್ರಾಜೆಕ್ಟ್ ಎಕ್ಸ್ಪ್ಲೇನ್ ಮಾಡಿರ್ತೀರಾ ಅವ್ರಿಗೆ. ಅವರು ನೀವು ಎಕ್ಸ್ಪ್ಲೇನ್ ಸಂಪೂರ್ಣವಾಗಿ ನಿಮ್ ಜವಾಬ್ದಾರಿ ಆಗಿರುತ್ತೆ, ನೀವು ಮಾಡಾಗಿದೆ. ಆಮೇಲೆ ಫಾಲೋ ಅಪ್ ಮಾಡೋದಷ್ಟೇ ನನ್ನ ಕೈಯಲ್ಲಿದೆ. ಅಯ್ಯೋ ಇನ್ನೂ ಒಪ್ಕೊಂಡಿಲ್ಲ, ಅಯ್ಯೋ ಇನ್ನೂ ಮಾಡಿಲ್ಲ, ಅಯ್ಯೋ ಇನ್ನೂ ಬಂದಿಲ್ಲ ಅಂತ ಇದೀನಿ ಅಂದ್ರೆ ನಾನು ಪೀಸ್ಫುಲ್ ಆಗಿ ಮಾಡಿಲ್ಲ. ಅದು ಬಿಸ್ನೆಸ್ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಮನೆ ಕೆಲ್ಸಗಳಾಗಿರ್ಬೋದು, ಸಂಬಂಧಗಳಲ್ಲಾಗಿರ್ಬೋದು, ಎಲ್ಲಾನು ಅಷ್ಟೇ. ನಾವು ಎರಡು ರೀತಿ ಇದೆ, ಎರಡು ದಾರಿ ಇದೆ ಯಶಸ್ಸಾಗೋದಕ್ಕೆ, ಸಂತೋಷವಾಗಿರೋದಕ್ಕೆ ಎರಡು ದಾರಿ ಇದೆ. ಓಕೆ, ಒಂದು ಆ ಖುಷಿಯಾಗಿ ಸಂತೋಷವಾಗಿರೋದು, ಇನ್ನೊಂದು ದುಃಖದಿಂದ ಸಂತೋಷವಾಗಿರೋದು. ಕನ್ಫ್ಯೂಷನ್ ಆಯ್ತಲ್ವಾ? ಸಂತೋಷಕ್ಕೆ ಎರಡು ದಾರಿ ಇಲ್ವೇ ಇಲ್ಲ. ನಾವು ಸಂತೋಷವಾಗಿರೋದೇ ಒಂದು ದಾರಿ, ಒಂದೇ ದಾರಿ. ಸೊ ಕಾಯ್ತಾ ಇದೀವಿ ಅಂದ್ರೆ ನಾವು ಪೀಸ್ಫುಲ್ ಆಗಿ ಕಾಯೋಣ, ಸಕ್ಸಸ್ಗೆ ಪೇಷನ್ಸ್ ಇಂದ ವೇಟ್ ಮಾಡೋಣ. ಆ ಏನೇ ಒಂದು ಕೆಲ್ಸದಲ್ಲೂ ಆ ತಾಳ್ಮೆಯಿಂದ ಕಾಯೋಣ. ಯಾಕೆ ಅಂತ ಅಂದ್ರೆ ನಾವು ಹಿಂದೆ ಎಲ್ಲ ಚಾಪ್ಟರ್ ಅಲ್ಲೂ ನೋಡಿದೀವಿ, ನಾವೇ ತುಂಬಾ ಇಂಪಾರ್ಟೆಂಟ್, ಎಲ್ಲಾ ವಿಷಯಕ್ಕಿಂತ ನೀವೇ ಮುಖ್ಯ ಅಂತ ನೋಡಿದೀವಿ ಅಲ್ವಾ? ನನ್ನ ಆರೋಗ್ಯ, ನನ್ನ ಮಾನಸಿಕ ಆರೋಗ್ಯ ಎಲ್ಲನೂ ಮ್ಯಾಟ್ರ್ ಆಗುತ್ತೆ. ಸೊ ಆ ನನ್ನ ಜವಾಬ್ದಾರಿನ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿ ಮಾಡಿ ತಾಳ್ಮೆಯಿಂದ ಕಾಯೋಣ. ಸೊ ನಾರ್ಮಲ್ ಮಾಮೂಲಿ ಎಲ್ಲಾ ಕಡೆ ಕೇಳಿರೋ ತರ ಹೇಳೋದಾದ್ರೆ ನಮ್ಮ ಕೆಲ್ಸಗಳನ್ನ ಮಾಡೋಣ, ಆ ಫಲ ಮತ್ತೆ ಪ್ರತಿಫಲಗಳನ್ನ ಭಗವಂತನಿಗೆ ಬಿಡೋಣ ಅಂತೀವಲ್ಲ, ಆ ಕಾನ್ಸೆಪ್ಟ್ ಇಲ್ಲಾಗಿದೆ. ಮನುಷ್ಯನ ಜವಾಬ್ದಾರಿನ ಸಂಪೂರ್ಣವಾಗಿ ಮಾಡಿ ಅಸ್ತಿತ್ವದ ಜವಾಬ್ದಾರಿಗೆ ಪೇಷನ್ಸ್ ಇಂದ ಕಾಯಿರಿ ಅಂತ. Thank you.